Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಶ್ರೀನಿವಾಸ್ ಸಿರ್ನೂರ್ಕರ್ ಅವರ ಕಲ್ಯಾಣ ಕರ್ನಾಟಕದ ಅರಣ್ಯರೋಧನ ಹಾಗೂ ಗಂಗಾಧರ್ ನಾಗಣಿ ಅವರ ಹಾಲಕ್ಕಿ ನುಡಿದಾವು ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಸರೋಜಿನಿ ಆರ್ ಯಮಕನಮರಡಿ.
ಹಿರಿಯ ಪತ್ರಕರ್ತರಾದ ಶ್ರೀನಿವಾಸ್ ಸಿರ್ನೂರ್ಕರ್ ಅವರು ರಚಿಸಿದ ಕಲ್ಯಾಣ ಕರ್ನಾಟಕದ ಅರಣ್ಯ ರೋದನ ಕೃತಿಯು 2024ರಲ್ಲಿ ಮೊದಲ ಮುದ್ರಣ ಕಂಡಿದೆ. Kalaburagi ಯ ಶ್ರೀವಿಜಯ ಪ್ರಕಾಶನದಡಿ ಗದುಗಿನ ಎನ್ಆರ್ ಪ್ರಿಂಟರ್ಸ್ ಮುದ್ರಣಗೈದಿದೆ. 184 ಪುಟಗಳ ಈ ಪುಸ್ತಕದ ಬೆಲೆ 200 ರೂಪಾಯಿಗಳು. ಆರಂಭದಲ್ಲಿ ಡಾಕ್ಟರ್ ಛಾಯಾ ದೇಗಾಂವ್ಕರ್ ಅವರ ಮುನ್ನುಡಿ, ಪ್ರಕಾಶಕ ಸಂಜೀವ್ ಸಿರ್ನೂರ್ಕರರ ಮಾತು, ಕೃತಜ್ಞತೆಗಳು, ಪ್ರಸ್ತಾವನೆ, ಪರಿವಿಡಿ ಹೀಗೆ ಪುಸ್ತಕದ ಪರಿಚಯವಾಗುತ್ತದೆ. ಈ ಕೃತಿಯಲ್ಲಿ ಒಟ್ಟು 24 ಲೇಖನಗಳಿದ್ದು, ಈ ಭಾಗದ ಪ್ರತಿ ಕ್ಷೇತ್ರದಲ್ಲೂ ಹಿಂದುಳಿಯುವಿಕೆ ಮತ್ತು ಪ್ರಾದೇಶಿಕ ಅಸಮಾನತೆಯ ವಾಸ್ತವಾಂಶಗಳ ಕುರಿತು ಬೆಳಕು ಚೆಲ್ಲಿವೆ. ಲೇಖಕರು 40 ವರ್ಷಗಳವರೆಗೆ ಇಂಗ್ಲಿಷ್ ಪತ್ರಿಕೆಗಳಲ್ಲಿ ಸೇವೆ ಸಲ್ಲಿಸಿ ಅನೇಕ ಕನ್ನಡ ಪತ್ರಿಕೆಗಳಲ್ಲಿ ಅಂಕಣಕಾರರಾಗಿ ನಿವೃತ್ತಿಯ ನಂತರವೂ ಬರವಣಿಗೆ, ಅಧ್ಯಯನ, ಸಂಶೋಧನೆ, ಉಪನ್ಯಾಸ ಹಾಗೂ ಪ್ರಕಾಶನ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. 20ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿರುವ ಅವರು ಧರ್ಮಶಾಸ್ತ್ರ, ಗ್ರಾಹಕ ಜಾಗೃತಿ, ಪತ್ರಿಕೋದ್ಯಮ, ಹರಿದಾಸ ಸಾಹಿತ್ಯ, ವೈದ್ಯ ವಿಜ್ಞಾನ, ಲಲಿತ ಪ್ರಬಂಧಗಳ ಸಂಗ್ರಹ, ಅನುವಾದ ಹೀಗೆ ವೈವಿಧ್ಯಮಯ ಸಾಹಿತ್ಯ ಪ್ರಕಾರಗಳಲ್ಲೂ ಸಾಕಷ್ಟು ಕೃಷಿಗೈದಿದ್ದು, ಗೌರವ ಡಾಕ್ಟರೇಟ್, ಅನೇಕ ಪ್ರಶಸ್ತಿ ಸಮ್ಮಾನಗಳು ಅರಸಿ ಬಂದಿವೆ. ಇವರ ಅನುಭವದ ಮೂಸೆಯಲ್ಲಿ ಮೂಡಿಬಂದ ಈ ಕೃತಿಯು ಈ ಭಾಗದ ಸಮಗ್ರ ಚಿತ್ರಣವನ್ನು ಬಿಂಬಿಸುತ್ತದೆ. ಸಿರ್ನೂರ್ಕರರು ಪತ್ರಕರ್ತರಾಗಿ ಈ ಭಾಗದ ಅಭಿವೃದ್ಧಿ, ಹಿನ್ನಡೆ, ರಸ್ತೆ, ನೀರು, ಪರಿಸರ, ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ರಾಜಕೀಯ, ಆರ್ಥಿಕ ಅಸ್ಥಿರತೆ ಹಾಗೂ ಸರ್ಕಾರಗಳು ತೋರಿದ ಅಸಮಾನತೆಯ ಧೋರಣೆ ಕುರಿತು ವಿಶೇಷ ವರದಿಗಳನ್ನು ಬರೆದು ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆದಿದ್ದಾರೆ. ಹೀಗೆ ಅವರು ಬರೆದ ಲೇಖನಗಳು, ಕೈಗೊಂಡ ವಿಶೇಷ ಅಧ್ಯಯನ, ಪ್ರವಾಸ ಹಾಗೂ ಕುಂದುಕೊರತೆಗಳ ಕುರಿತು ಮಾಹಿತಿ ಸಂಗ್ರಹಿಸಿ ಕಲ್ಯಾಣ ಕರ್ನಾಟಕದ ಅರಣ್ಯ ರೋದನ ಎಂಬ ಕೃತಿಯನ್ನು ದಾಖಲಿಸಿದ್ದಾರೆ. ಇದೊಂದು ಸಂಶೋಧನಾ ಗ್ರಂಥವಾಗಿದ್ದು, ವಿದ್ಯಾರ್ಥಿಗಳು, ಅಧ್ಯಾಪಕರು, ರಾಜಕೀಯ ಮುಖಂಡರು, ಪತ್ರಕರ್ತರಿಗೆ ಹಾಗೂ ಎಲ್ಲರಿಗೂ ಇದು ಕೈಪಿಡಿಯಂತಿದೆ. ಮೊದಲ ಲೇಖನ ಹೈದರಾಬಾದ್ ಕರ್ನಾಟಕ, ಹೈದರಾಬಾದ್ ಕರ್ನಾಟಕವೇ ಈ ಕುರಿತು ಯುವ ಪೀಳಿಗೆಗೆ ಇರುವ ಗೊಂದಲ ನಿವಾರಿಸಿದ್ದಾರೆ. ಸ್ವಾತಂತ್ರ್ಯಕ್ಕೂ ಪೂರ್ವದಲ್ಲಿ ನಿಜಾಮನ ಪ್ರಾಂತ್ಯದಲ್ಲಿದ್ದ ರಾಜ್ಯದ ಇಂದಿನ ಬೀದರ್, Kalaburagi, ಯಾದಗಿರಿ, ರಾಯಚೂರು ಮತ್ತು ಕೊಪ್ಪಳ ಜಿಲ್ಲೆಗಳಿಗೆ 13 ತಿಂಗಳ ವಿಳಂಬವಾಗಿ ಸ್ವಾತಂತ್ರ್ಯ ದೊರೆಯಿತು. ಕೇಂದ್ರ ಸರ್ಕಾರ ಹೈದರಾಬಾದ್ ಪ್ರಾಂತ್ಯದ ನಿಜಾಮನ ವಿರುದ್ಧ 1948 ಸೆಪ್ಟೆಂಬರ್ 17ರಂದು ಸೈನಿಕ ಕಾರ್ಯಾಚರಣೆ ನಡೆಸಿದಾಗ ನಿಜಾಮನು ಸಂಸ್ಥಾನವನ್ನು ಭಾರತೀಯ ಒಕ್ಕೂಟದಲ್ಲಿ ವಿಲೀನಗೊಳಿಸಲು ಒಪ್ಪಿದ.
ಮುಂದೆ ಭಾಷಾವಾರು ನೀತಿ ಆಧಾರದ ಮೇಲೆ ರಾಜ್ಯಗಳ ಪುನರ್ವಿಂಗಡಣೆಯಾಗಿ ಬೀದರ್, ರಾಯಚೂರು, Kalaburagi ಮೈಸೂರು ರಾಜ್ಯಕ್ಕೆ ಸೇರಿದವು. ಅಂದು 19 ಜಿಲ್ಲೆಗಳ ಮೈಸೂರು ರಾಜ್ಯವನ್ನು ಆಡಳಿತದ ಅನುಕೂಲಕ್ಕಾಗಿ 4 ಕಂದಾಯ ವಿಭಾಗಗಳನ್ನಾಗಿ ಮಾಡಲಾಯಿತು. Kalaburagi ಜಿಲ್ಲೆ ಕೇಂದ್ರವಾಗಿಸಿ ಬೀದರ್, Kalaburagi, ರಾಯಚೂರು ಮತ್ತು ಬಳ್ಳಾರಿ ಜಿಲ್ಲೆಯನ್ನೊಳಗೊಂಡ Kalaburagi ವಿಭಾಗ ಅಸ್ತಿತ್ವಕ್ಕೆ ಬಂದಿತು. ಆದರೆ ಮದ್ರಾಸ್ ಪ್ರಾಂತ್ಯದ ಭಾಗವಾಗಿದ್ದ ಬಳ್ಳಾರಿಯನ್ನು Kalaburagi ವಿಭಾಗಕ್ಕೆ ಸೇರಿಸಿ ಹಾಗೂ Kalaburagi ಕಂದಾಯ ವಿಭಾಗವನ್ನು ಹೈದರಾಬಾದ್ ಕರ್ನಾಟಕ ಪ್ರದೇಶ ಎಂದು ಸರ್ಕಾರ ಘೋಷಿಸಿ ಈ ಎರಡು ಸಂಗತಿಗಳಲ್ಲಿ ಸರಿಪಡಿಸಲಾಗದ ದೋಷವೆಸಗಿದೆ. ಇದುವರೆಗೆ ಬಳ್ಳಾರಿಗೆ ಹರಿದು ಹೋದ ಆರ್ಥಿಕ ಸಂಪನ್ಮೂಲವನ್ನು ಇಲ್ಲಿನ ಹಿಂದುಳಿದ ಜಿಲ್ಲೆಗಳಿಗೆ ಬಳಸಬಹುದಿತ್ತು ಎಂಬುದು ಲೇಖಕರ ಅಳಲು. ಅಲ್ಲದೆ ಈ ಪ್ರದೇಶವು ಹೈದರಾಬಾದ್ ಕರ್ನಾಟಕವಲ್ಲ ಎಂಬುದನ್ನು ಮನವರಿಕೆ ಮಾಡಿದ್ದಾರೆ. ಮುಂದೆ ಕಲ್ಯಾಣ ಕರ್ನಾಟಕವಾಗಿ ಬದಲಾಗಿದ್ದನ್ನು ಲೇಖನಗಳಲ್ಲಿ ಪ್ರಸ್ತಾಪಿಸಿದ್ದಾರೆ. ಎರಡನೇ ಲೇಖನ ಕಲ್ಯಾಣ ಕರ್ನಾಟಕಕ್ಕೆ ಬೇಕು ಮಾನವ ಅಭಿವೃದ್ಧಿ ವೇಗ. ಮಾನವ ತನ್ನ ಸರ್ವಾಂಗೀಣ ಪ್ರಗತಿ ಉನ್ನತಿಗಾಗಿ ಅಗತ್ಯವಾದ ನ್ಯಾಯೋಚಿತವಾದ ಮಾರ್ಗಗಳನ್ನು ಪಡೆದುಕೊಳ್ಳುವ ಬಗೆಯೇ ಮಾನವ ಅಭಿವೃದ್ಧಿ ಆಗಿರುತ್ತದೆ. ಜನರ ಸ್ವಾತಂತ್ರ್ಯಗಳನ್ನು, ಅವರಿಗಿರುವ ಅವಕಾಶಗಳನ್ನು ಅವರ ಜೀವನಮಟ್ಟ ಸುಧಾರಣೆಗಾಗಿ ಬಳಸಿಕೊಳ್ಳುವ ಪ್ರಕ್ರಿಯೆಯೇ ಮಾನವ ಅಭಿವೃದ್ಧಿ. 1990ರಲ್ಲಿ ಮೊದಲ ಬಾರಿಗೆ ವಿಶ್ವಸಂಸ್ಥೆ ಮಾನವ ಅಭಿವೃದ್ಧಿ ವರದಿಯನ್ನು ಪರಿಚಯಿಸಿತು. ಈ ಅಭಿವೃದ್ಧಿಯು ಪ್ರಮುಖವಾಗಿ ಆರೋಗ್ಯ, ಶಿಕ್ಷಣ ಮತ್ತು ಜೀವನ ಮಟ್ಟಕ್ಕೆ ಮಹತ್ವವನ್ನು ನೀಡುತ್ತದೆ. ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಮಾನವ ಅಭಿವೃದ್ಧಿ ಕುಂಠಿತವಾಗಿದೆ. ಈ ಭಾಗದ ಮಾನವ ಅಭಿವೃದ್ಧಿಗೆ ನಿಶ್ಚಿತ ಕ್ರಮಗಳನ್ನು ಕೈಗೊಳ್ಳುವಲ್ಲಿ ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ಸರ್ಕಾರ ವಿಫಲವಾಗಿರುವ ಕುರಿತು ಸಂಪೂರ್ಣ ಮಾಹಿತಿಯನ್ನು ಓದುಗರು ಪಡೆಯಬಹುದು. ಮೂರನೇ ಲೇಖನ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿಗೆ ನಂಜುಂಡಪ್ಪ ವರದಿಯ ಶಿಫಾರಸುಗಳು. ಭಾರತದ ಎರಡನೇ ಅತಿ ದೊಡ್ಡ ಒಣ ಪ್ರದೇಶವಾಗಿರುವ ಕಲ್ಯಾಣ ಕರ್ನಾಟಕ ಪ್ರದೇಶ ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯಿಂದ ಹಿಂದುಳಿದಿರುವುದು ಇತಿಹಾಸ. ಈ ಪ್ರಾದೇಶಿಕ ಅಸಮತೋಲನವನ್ನು ಅಧ್ಯಯನ ಮಾಡಿ ಹತ್ತಾರು ಸಮಿತಿಗಳು ಸಲಹೆ ನೀಡಿವೆ. ಈ ಪೈಕಿ ಡಾಕ್ಟರ್ DM Nanjundappa ಅವರ ಅಧ್ಯಕ್ಷತೆಯಲ್ಲಿ ಕೊನೆಯದಾಗಿ ರಚನೆಯಾದ ಸಮಿತಿಯು 2002ರಲ್ಲಿ ಇಡೀ ರಾಜ್ಯವ್ಯಾಪಿ ಸಮೀಕ್ಷೆ ನಡೆಸಿ ಅಂತಿಮ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿತು. ರಾಜ್ಯದಲ್ಲಿಯೇ Kalaburagi ವಿಭಾಗ ಅತ್ಯಂತ ಹಿಂದುಳಿದ ಪ್ರದೇಶ ಎಂಬ ತೀರ್ಮಾನಕ್ಕೆ ಬಂದಿತು. ಕೃಷಿ, ವ್ಯಾಪಾರ, ವಾಣಿಜ್ಯ, ಸಾಮಾಜಿಕ, ಆರ್ಥಿಕ, ಮೂಲಸೌಕರ್ಯ ಹೀಗೆ 5 ಕ್ಷೇತ್ರಗಳ 35 ಅಭಿವೃದ್ಧಿ ಸೂಚಕಗಳನ್ನು ಸಿದ್ಧಪಡಿಸಿತು. ಆದರೆ ಸಂಪೂರ್ಣ ಯೋಜನೆಗಳು ಅನುಷ್ಠಾನಗೊಳ್ಳುವಲ್ಲಿ ವಿಫಲವಾಗುತ್ತಿವೆ. ಗುಣಮಟ್ಟದ ಶಿಕ್ಷಣ, ಉದ್ಯೋಗ, ಮಹಿಳೆ ಮಕ್ಕಳ ಅಭಿವೃದ್ಧಿ, ಉತ್ತಮ ರಸ್ತೆ, ಕುಡಿಯುವ ನೀರು, ಸ್ವಚ್ಛತೆ ಮುಂತಾದ ಕ್ಷೇತ್ರಗಳಲ್ಲಿ ಇನ್ನೂ ಅಭಿವೃದ್ಧಿಯ ವೇಗ ಹೆಚ್ಚಿಸಬೇಕಿದೆ. ವಿಶೇಷ ಅಭಿವೃದ್ಧಿ ಯೋಜನೆ ರೂಪಿಸಿ ಅನುಷ್ಠಾನಗೊಳಿಸಬೇಕಿದೆ ಎಂಬುದನ್ನು ಈ ಲೇಖನ ಶ್ರುತಪಡಿಸುತ್ತದೆ. ನಾಲ್ಕನೇ ಲೇಖನ 371J ಅನುಷ್ಠಾನ ಮತ್ತು ಅಡಚಣೆಗಳು. ಬೀದರ್, Kalaburagi, ರಾಯಚೂರು ಸಂಪೂರ್ಣ ಹಿಂದುಳಿದ ಜಿಲ್ಲೆಗಳೆಂದು ಮೈಸೂರು ಸರ್ಕಾರ 1954ರಲ್ಲೇ ಗುರುತಿಸಿತ್ತು. ಈ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನಕ್ಕಾಗಿ ಇಲ್ಲಿನ ಜನರು ಹೋರಾಟ ಮಾಡುತ್ತಲೇ ಇದ್ದರು.
2013ರಲ್ಲಿ ಕೇಂದ್ರ ಸರ್ಕಾರವು ಸಂವಿಧಾನದ ಕಲಂ 371ಕ್ಕೆ ತಿದ್ದುಪಡಿ ತಂದು 371J ಉಪಕಲಂ ಕಾಯ್ದೆಯಾಗಿ ಜಾರಿಗೊಳಿಸಿತು. ಇದರನ್ವಯ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಮೀಸಲಾತಿಯ ಅವಕಾಶಗಳು ಲಭಿಸುತ್ತಿರುವುದು ಸಮಾಧಾನಕರ. ರಾಯಚೂರು ಯಾದಗಿರಿಗೂ ಉಂಟು ಅಭಿವೃದ್ಧಿಯ ಹಂಬಲ. ಈ ಲೇಖನವು ತೀರಾ ಮಹತ್ವದ್ದಾಗಿದೆ. ಏಕೆಂದರೆ ಹಿಂದುಳಿದ ಈ ಜಿಲ್ಲೆಗಳು ದೇಶದ ಗಮನ ಸೆಳೆದಿವೆ. 2014ರಲ್ಲಿ NDA ನೇತೃತ್ವದ ಕೇಂದ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ನೀತಿ ಆಯೋಗವು ಭಾರತದಲ್ಲಿ ಅತ್ಯಂತ ಹಿಂದುಳಿದ 117 ಜಿಲ್ಲೆಗಳನ್ನು ಗುರುತಿಸಿತು. ಈ ಪಟ್ಟಿಗೆ ರಾಜ್ಯದ ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಗಳು ಕೂಡ ಸೇರಿವೆ. ಪ್ರಗತಿಶೀಲ ಜಿಲ್ಲೆಗಳೊಂದಿಗೆ ಇವು ಪೈಪೋಟಿ ಮಾಡುವುದು ಹರಸಾಹಸ. ಮೊದಲು ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳೊಂದಿಗೆ ಈ ಎರಡು ಜಿಲ್ಲೆಗಳು ಸ್ಪರ್ಧೆಯೊಡ್ಡಿ ಅಭಿವೃದ್ಧಿ ಸಾಧಿಸುವ ಅಗತ್ಯವಿದೆ. ಆಯೋಗವು ಸೂಚಿಸಿದಂತೆ ಆರೋಗ್ಯ, ಪೌಷ್ಟಿಕಾಹಾರ, ಶಿಕ್ಷಣ, ಕೃಷಿ, ಜಲಸಂಪನ್ಮೂಲ, ಮೂಲ ಸೌಲಭ್ಯಗಳು ಸೇರಿದಂತೆ ಜಿಲ್ಲೆಯ ಒಟ್ಟಾರೆ ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ಪರಿಗಣಿಸಲಾಗುತ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರಗಳು, ಜನಪ್ರತಿನಿಧಿಗಳು ಸಮರೋಪಾದಿ ಕಾರ್ಯಗತಗೊಳಿಸುವ ಅಗತ್ಯವಿದೆ ಎಂಬುದು ಲೇಖಕರ ಅಭಿಮತ. ಈ ಪ್ರದೇಶದ ಅಭಿವೃದ್ಧಿಗೆ ಸರ್ಕಾರ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಎಂಬ ಪ್ರತ್ಯೇಕ ಸಂಸ್ಥೆಯನ್ನು ರಚಿಸಿ ಕೋಟಿಗಟ್ಟಲೆ ದುಡ್ಡು ಸುರಿದರೂ ಮೂಲ ಸೌಕರ್ಯಗಳ ಕೊರತೆ ಜೊತೆಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಸಮಾನತೆಗಳಿಂದ ಬಡತನ, ಅಜ್ಞಾನ ತಾಂಡವವಾಡುತ್ತಿದೆ. ಅದರಲ್ಲೂ ಈ ಎರಡೂ ಜಿಲ್ಲೆಗಳಿಗೆ ಪಾರದರ್ಶಕ ಯೋಜನೆಗಳನ್ನು ಹಮ್ಮಿಕೊಳ್ಳಬೇಕು. ಜನರಲ್ಲಿ ಹೊಸ ಚೈತನ್ಯ, ಹೊಸ ಆಲೋಚನೆಗಳನ್ನು ತುಂಬಿಸಿ ಅವರನ್ನು ಪ್ರಗತಿಯತ್ತ ಒಯ್ಯುವುದು ಅವಶ್ಯಕವಾಗಿದೆ ಎಂಬುದು ಈ ಕೃತಿಯ ಆಶಯವಾಗಿದೆ. ಕಲ್ಯಾಣ ಕರ್ನಾಟಕ ಇಂದಿನ ಸ್ಥಿತಿ ಭವಿಷ್ಯದ ಗತಿ ಲೇಖನದಲ್ಲಿ ಪ್ರಸ್ತುತ ಸನ್ನಿವೇಶದ ಚಿತ್ರಣವಿದೆ. ನಂಜುಂಡಪ್ಪ ವರದಿ ಅನುಷ್ಠಾನ ಹಾಗೂ 371J ವಿಶೇಷ ಸ್ಥಾನಮಾನದಿಂದಾಗಿ ಈ ಪ್ರದೇಶದಲ್ಲಿ ಕಳೆದ 15 ವರ್ಷಗಳಲ್ಲಿ ತಕ್ಕ ಮಟ್ಟಿಗೆ ಪ್ರಗತಿಯನ್ನು ಸಾಧಿಸಲಾಗಿದೆ. ಆದರೆ ಅನೇಕ ವಲಯಗಳಲ್ಲಿ ಅಭಿವೃದ್ಧಿಯ ವೇಗ ತೀರಾ ಕಳಪೆಯಾಗಿದೆ. ಜಿಲ್ಲಾ ಆಂತರಿಕ ಉತ್ಪನ್ನದಲ್ಲೂ ಈ ಪ್ರದೇಶ ತೀರಾ ಹಿಂದುಳಿದಿದೆ. ಪ್ರಮುಖ ಬೆಳೆಯಾದ ತೊಗರಿ, ಜೋಳ, ಭತ್ತ, ಬಿದರಿ ಕಲಾಕೃತಿ, ಕಮಲಾಪುರದ ಬಾಳೆ ಈ ಉತ್ಪನ್ನಗಳಿಗೆ ನಿರೀಕ್ಷಿತ ಮಟ್ಟದ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಾರುಕಟ್ಟೆ ಒದಗಿಸುವ ವೈಫಲ್ಯತೆ ಎದ್ದು ಕಾಣುತ್ತಿದೆ. MSK mill, ಸಿಮೆಂಟ್ನ ಅನೇಕ ಕೈಗಾರಿಕೆಗಳು ಇಲ್ಲಿ ಮುಚ್ಚಿ ಹೋಗಿವೆ. ಹೀಗಾಗಿ ಉದ್ಯೋಗದ ಅವಕಾಶಗಳು ಕಡಿಮೆಯಾಗುತ್ತಿವೆ. ತಲಾ ಜಿಲ್ಲಾ GDPಯನ್ನು ಹೆಚ್ಚಿಸಬೇಕಿದೆ. ಇಲ್ಲಿ ಕಡಿಮೆ ಮಹಿಳಾ ಸಾಕ್ಷರತೆ, ಅಪೌಷ್ಟಿಕತೆ, ಶಾಲೆ ಬಿಡುವ ಮಕ್ಕಳು, ಕೊಳಗೇರಿ ಜನಸಂಖ್ಯೆ ಹೆಚ್ಚಿನ ಪ್ರಮಾಣದಲ್ಲಿದೆ. ಮಾನವ ಅಭಿವೃದ್ಧಿಯಲ್ಲಿಯೂ ಕಳಪೆ ಸಾಧನೆ ಇರುವುದನ್ನು ದಾಖಲೆ ಸಹಿತ ವಿವರಿಸಿದ ಶಿರ್ನೂರ್ಕರ್ ಅವರು ಭವಿಷ್ಯದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಕೈಗೊಳ್ಳಬೇಕಾದ ಕ್ರಮಗಳನ್ನೂ ಇಲ್ಲಿ ಸೂಚಿಸಿದ್ದಾರೆ. ಇಲ್ಲಿನ ಹಲವಾರು ಲೇಖನಗಳಲ್ಲಿ ಈ ಪರಿಸರ, ನೆಲ, ಜಲ, ಸಂಸ್ಕೃತಿಯ ಪ್ರೇಮವಿದೆ, ಬಂಡಾಯದ ಧ್ವನಿ, ನ್ಯಾಯದ ಕೂಗಿದೆ, ಜನಪರ ಕಾಳಜಿ, ಎಚ್ಚರಿಕೆಯ ಕರೆಗಂಟೆ, ಮಾಹಿತಿಯ ಕಣಜವೂ ಇದೆ. ಇವರಿಂದ ಇನ್ನಷ್ಟು ಉಪಯುಕ್ತ ಗ್ರಂಥಗಳು ಪ್ರಕಟಗೊಳ್ಳಲಿ ಎಂದು ಆಶಿಸೋಣ.
ವಿಜಯಪುರ ಜಿಲ್ಲೆ ಸಾಲೋಟಗಿಯ ಕವಿ ಗಂಗಾಧರ ನಾಗಣಿ ಅವರು ರಚಿಸಿದ ಹಾಲಕ್ಕಿ ನುಡಿದಾವೋ ಕವನ ಸಂಕಲನ 2022ರಲ್ಲಿ ಮೊದಲ ಮುದ್ರಣ ಕಂಡಿದೆ. ಆಲ್ಮೇಲ್ ತಾಲೂಕಿನ ಕಡಣಿ ಪ್ರಕಾಶನದಡಿ ಬೆಂಗಳೂರಿನ ಸಾಧನಾ ಮುದ್ರಣಾಲಯವು ಮುದ್ರಣಗೈದಿದೆ. 100 ಪುಟಗಳ ಈ ಕೃತಿಯ ಬೆಲೆ 125 ರೂಪಾಯಿಗಳು. ಮುಖಪುಟವನ್ನು ಚಿತ್ರಕಲಾ ಶಿಕ್ಷಕ ಶಿವಣ್ಣ ಪೋದ್ದಾರ್ ಸುಂದರವಾಗಿ ವಿನ್ಯಾಸಗೈದಿದ್ದಾರೆ. ಪುಸ್ತಕದ ಪುಟ ತಿರುವುತ್ತಿದ್ದಂತೆ ಇಂಡಿಯ ಬಗಲಿ ದಾನಪ್ಪ ಅವರಿಂದ ನಲ್ನುಡಿ, ಶ್ರೀ ರಾಜಶೇಖರಯ್ಯ ಸ್ವಾಮೀಜಿಯವರ ಅನುಭವ ಮಾತುಗಳು, ಲೇಖಕರ ನುಡಿ, ಸ್ನೇಹಿತರ ಅನಿಸಿಕೆಗಳು, ಕೃತಿಯ ಮುದ್ರಣ ಸೇವೆಗೈದ ದಿವಂಗತ ಬಸಪ್ಪ ಗದ್ಯಾಳ್ ಹಾಗೂ ಸಾವಯವ ಕೃಷಿಕ ಸೋಮನಾಥ್ ಶಿವೂರ್ ಅವರ ಪರಿಚಯ ಲೇಖನ, ಪ್ರಕಾಶಕಿ ವಿಜಯಲಕ್ಷ್ಮಿ ಕತ್ತಿಯವರ ಮಾತುಗಳನ್ನೊಳಗೊಂಡಿದೆ. ಕೊನೆಯ ಪುಟಗಳಲ್ಲಿ ಜಾನಪದದ ತವರೂರು ಸಾಲೋಟಗಿ ಊರಿನ ಐತಿಹಾಸಿಕ ಪರಂಪರೆ ಕುರಿತು ಪರಿಚಯವಿದೆ. ಹಾಲಕ್ಕಿ ನುಡಿದಾವೋ ಶೀರ್ಷಿಕೆಯಡಿ ಚಿಕ್ಕ ಚಿಕ್ಕ 4 ಸಾಲಿನ ಎಲ್ಲ ಪದ್ಯಗಳು ಸರಳ ಮತ್ತು ಅರ್ಥಪೂರ್ಣವಾದ ಪದಗಳಿಂದ ಕೂಡಿವೆ. ಮರದಲ್ಲಿ ಕುಳಿತು ಹಾಲಕ್ಕಿಗಳೆರಡು ತಮ್ಮ ಸುಖ ಸಂತೋಷ ಹಂಚಿಕೊಳ್ಳುತ್ತಿರುವಂತೆ ಕೃಷಿ ಕಾಯಕದಲ್ಲಿ ತೊಡಗಿಸಿಕೊಂಡ ಸತಿಪತಿಯಿಬ್ಬರ ಮಾತಿನ ಮಾಧುರ್ಯದ ಬನಿಯಿದೆ. ಸಾಮರಸ್ಯ ಸಂಸಾರದ ಗುಟ್ಟಿದೆ. ನೋವು ಸಂಕಟ ಬಡತನದ ಧ್ವನಿಯಿದೆ. ಅಪ್ಪಟ ಉತ್ತರ ಕರ್ನಾಟಕದ ಊಟದ ಸವಿ ವೇಷಭಾಷೆಯ ಸಂಭ್ರಮವಿದೆ. ಹಳ್ಳಿ ರೈತನ ಕಥೆಯಿದೆ. ಪ್ರೀತಿ ಪ್ರಣಯದ ಒರತೆ ಕಾವ್ಯದುದ್ದಕ್ಕೂ ಜಿನುಗುತ್ತಿದೆ. ಹಾಲಕ್ಕಿ ನುಡಿದಾವೋ ಸಾಲಾಗಿ ಕುಂತಾವೋ, ಬೆಳ್ಳಿಯ ಬಟ್ಟಲದಿ ನಾಡಿಗೆ ಹಾಲ ಕುಡಿಸ್ಯಾವೋ, ನಾಡಿಗೆ ಹಾಲ ಕುಡಿಸ್ಯಾವೋ, ಜೋಡೀಲೆ ಕುಂತಾವೋ ಮೋಡೀಲೆ ಜಿಗಿದಾವೋ, ರೆಕ್ಕೆ ಬಿಚ್ಚಿ ಬೀಸುತ್ತ ಹಾರಿ ಹೊಲಕ್ಕೆ ಹೋಗ್ಯಾವೋ, ಹೊಲಕ್ಕೆ ಹೋಗ್ಯಾವೋ. ಹೀಗೆ ಕೃಷಿಕನ ದೈನಂದಿನ ಕಾಯಕ ಬದುಕಿನ ಸೊಬಗನ್ನು ಕಣ್ಣಿಗೆ ಕಟ್ಟುವಂತೆ ನಿರೂಪಿಸಿದ್ದಾರೆ. ಗಂಡ ಹೆಂಡತಿ ಇಬ್ಬರೂ ಹೊಲಕ್ಕೆ ಹೋಗಿ ಕೆಲಸ ಮಾಡುವುದು, ಬುತ್ತಿಯೂಟ, ಹುಣಸೆಯುಪ್ಪಿನ ಚಿಗುಳು, ಜೋಳದ ರವದಿ ಮೇಲಿನ ಸಕ್ಕರೆಯ ಸವಿಯುವುದು, ಹೀಗೆ ಬದುಕಿನ ಪ್ರತಿ ಹೆಜ್ಜೆಯ ರಸಾನುಭೂತಿಯನ್ನು ಕಾವ್ಯಗಂಗೆಯಾಗಿಸಿದ್ದಾರೆ. ಹೊಲ ಹದಗೊಳಿಸಿ ಬೆಳೆ ಬೆಳೆದು ರಾಸಿ ಮನೆಗೆ ಒಯ್ಯುವವರೆಗಿನ ಸಂಗತಿಗಳನ್ನೆಲ್ಲ ರಸಮಯವಾಗಿ ಹೇಳುತ್ತಾ ಹೋಗಿದ್ದಾರೆ. ಕುಂತಲ್ಲಿ ನಕ್ಕಾವೋ ನಿಂತಲ್ಲಿ ನಕ್ಕಾವೋ, ಸವಿಜೇನ ಸವಿದಾವೋ ಈ ಜೋಡಿ, ಸವಿಜೇನ ಸವಿದಾವೋ ಈ ಜೋಡಿ, ಬದುಕಿನ ಕತೆ ಹೇಳುತ್ತಾ ನಡೆದಾವೋ. ಹೀಗೆ ದಂಪತಿಯ ಸರಸಮಯ ಸಂಭಾಷಣೆಯ ಮೂಲಕ ಕವಿಯು ಹುಲುಸಾದ ಕಾವ್ಯ ಕೃಷಿಗೈದಿದ್ದಾರೆ. ಕೃಷಿ ಕುಟುಂಬದಲ್ಲಿ ಜನಿಸಿದ ಗಂಗಾಧರ್ ಅವರು ಬಿಎಡ್ ಮುಗಿಸಿ ಖಾಸಗಿ ಶಾಲೆಯಲ್ಲಿ ಶಿಕ್ಷಕರಾಗಿ 10 ವರ್ಷ ದುಡಿದರೂ ಭವಿಷ್ಯ ಕಾಣದಿದ್ದಾಗ ಒಕ್ಕಲುತನಕ್ಕೆ ಮೊರೆ ಹೋದರು. ಒಣ ಬೇಸಾಯ, ಮಳೆ ಬಂದರೆ ಮಾತ್ರ ಬೆಳೆ. ಹೀಗಾಗಿ ಚಹಾದ ಅಂಗಡಿ ನಡೆಸಿ ಬಿಡುವಿದ್ದಾಗ ಸಾಹಿತ್ಯ ಕೃಷಿಯಲ್ಲಿ ತೊಡಗಿದರು. ಈಗಾಗಲೇ 6-7 ಪುಸ್ತಕ ರಚಿಸಿದ್ದು ಈ ಸಂಕಲನವು ಸಂಪೂರ್ಣ ಕೃಷಿಕನ ಕುರಿತಾಗಿದೆ. ಕವನಗಳ ಕೊನೆಯವರೆಗೂ ರೈತಾಪಿ ಬದುಕಿನ ಕ್ಷಣ ಕ್ಷಣದ ಜೀವನಾನುಭವದ ಚಿತ್ರಣ, ಮಳೆ ಬೆಳೆ, ಗುಡುಗು ಸಿಡಿಲು, ಎತ್ತು ಬಂಡಿ, ಹಕ್ಕಿ ಪಕ್ಷಿಗಳು, ಹೀಗೆ ಕೃಷಿ ಪರಿಸರದ ಹಚ್ಚ ಹಸಿರಿನ ಸೂಡು ಕಟ್ಟಿ ಈ ಕೃತಿ ಮೂಲಕ ಓದುಗನಿಗೆ ನೀಡಿದ್ದಾರೆ. ಜಾತ್ರೆ, ಹಬ್ಬ ಹರಿದಿನಗಳ ಕುರಿತು ಹಾಗೂ ಬದುಕಿನ ಮೌಲ್ಯಗಳನ್ನು ಸಿಂಗಾರಮಯವಾಗಿ ಸಖಿಗೀತದಂತೆ ನಿರೂಪಿಸಿದ್ದಾರೆ. ಕಾವ್ಯದಲ್ಲಿ ನೆಲದ ಸಂಸ್ಕೃತಿ ಸಂಸ್ಕಾರವಿದೆ, ಸಾಂಪ್ರದಾಯ ಜಾನಪದದ ಸೊಗಡಿದೆ. ಗಿಳಿಯಂತೆ ಮಾತನಾಡಿ, ಕೋಗಿಲೆಂತೆ ನೀ ಹಾಡಿ, ನವಿಲಿನಂತೆ ನೀ ನನಗೆ ಥಕತೈ ಕುಣಿಸುವುದ್ಯಾಕ, ನವಿಲಿನಂತೆ ನೀ ನನಗೆ ಥಕತೈ ಕುಣಿಸುವುದ್ಯಾಕ, ಇಂಥ ಸಾಲುಗಳು ಓದುಗನನ್ನು ಪುಳಕಿತಗೊಳಿಸುತ್ತವೆ. ಬಹುತೇಕ ಪದ್ಯಗಳು ಕೆ.ಎಸ್. ನರಸಿಂಹಸ್ವಾಮಿ, ಮುದ್ದಣ್ಣ ಮನೋರಮೆಯರ ಕಾವ್ಯದ ಸರಸ ಸಲ್ಲಾಪದಂತಿವೆ. ಕವಿಯು ತನ್ನ ಮನದಿಂಗಿತ ಸುಖ ಸಂತೋಷ, ಪ್ರೀತಿ ಹರುಷ, ಉಲ್ಲಾಸವನ್ನು ಸರಸ ಸಂಭಾಷಣೆಯೊಂದಿಗೆ ಪತ್ನಿ ಜೊತೆ ಹಂಚಿಕೊಂಡಂತಿವೆ. ಹೆಣ್ಣಿನ ವರ್ಣನೆ ಕಾವ್ಯದಲ್ಲಿ ಪ್ರಾಸ, ರೂಪಕ ಮತ್ತು ಉಪಮೆಗಳು ಹಾಸುಹೊಕ್ಕಾಗಿವೆ. ಹಳ್ಳಿಯ ರೈತನು ನಾನು ಎತ್ತು ಕಟ್ಟಿ ದುಡಿಯುವೆನು, ಹಳ್ಳಿಯ ರೈತನು ನಾನು ಎತ್ತು ಕಟ್ಟಿ ದುಡಿಯುವೆನು, ಶಾಲೆ ಕಲಿತ ಹುಡುಗಿ ನೀನು ನನ್ನ ಬಾಳು ಬಲ್ಲಿಯೇನು, ನನ್ನ ಬಾಳು ಬಲ್ಲಿಯೇನು. ಹೀಗೆ ಓದಿದ ಕನ್ಯೆಯನ್ನು ಮದುವೆಯಾದ ರೈತ ಬಿಸಿಲನ್ನೇ ಕಾಣದವಳು ಈಗ ತೋಟದಲ್ಲಿ ಕೆಲಸ ಮಾಡುವಿ ಹೇಗೆ ಎಂದು ಪ್ರೀತಿಯಿಂದ ಕೇಳುವಲ್ಲಿ ಅವನ ಕಾಳಜಿಯ ಸೆಳೆತವಿದೆ. ಬರದಲ್ಲಿ ಹುಟ್ಟಿದ ನಾವು ಬಡತನದಿ ಬೆಂದೆವಲ್ಲೇ, ಬರದಲ್ಲಿ ಹುಟ್ಟಿದ ನಾವು ಬಡತನದಿ ಬೆಂದೆವಲ್ಲೇ, ಬರದ ಜಿಲ್ಲೆಯ ಜನ ಗುಳೆ ಹೋಗುವುದು, ಅದನ್ನು ಸ್ಪಂದಿಸದ ರಾಜಕಾರಣಿಗಳು, ಹೀಗೆ ನಾಡಿನ ಪರಿಸ್ಥಿತಿಯನ್ನು ಬಿಚ್ಚಿಡುತ್ತಾ ಯುವಕರು ನಿರುದ್ಯೋಗಿಗಳಾಗುವುದನ್ನು ಇಲ್ಲಿ ಬಿಂಬಿಸಿದ್ದಾರೆ. ಜತೆಗೆ ಭಕ್ತಿ ಅಧ್ಯಾತ್ಮದ ಸುಗಂಧವೂ ಇದೆ. ಅಲ್ಲಲ್ಲಿ ಗ್ರಾಮ ದೇವತೆ ಶಿವಯೋಗೀಶ್ವರನನ್ನು ಸ್ಮರಿಸಿದ್ದಾರೆ. ಸಾಲೋಟಿಗೆಯ ಐತಿಹಾಸಿಕ ಪರಂಪರೆ, ಶಾಸನದ ಪ್ರಕಾರ ರಾಷ್ಟ್ರಕೂಟರ ಮೂರನೇ ಕೃಷ್ಣನು ಮಳಖೇಡ ಆಳುತ್ತಿದ್ದಾಗ ಈತನ ಪ್ರಧಾನಿ ನಾರಾಯಣನು ಸಾಲೋಟಿಗೆಯಲ್ಲಿ ವಿದ್ಯಾಪೀಠವನ್ನು ಸ್ಥಾಪಿಸಿರುವ ಹಾಗೂ ಸ್ಥಳೀಯ ರೈತರು ಭೂಮಿಯನ್ನು ವಿದ್ಯಾಪೀಠಕ್ಕೆ ದಾನ ಮಾಡಿರುವ ಕುರಿತು ನಾಗಣಿಯವರು ಲೇಖನದಲ್ಲಿ ಉಲ್ಲೇಖಿಸಿದ್ದಾರೆ. ಈ ಗ್ರಾಮಕ್ಕೆ ಮೊದಲು ಪೌಟಗೆ ಎಂಬ ಹೆಸರಿದ್ದು ವಿದ್ಯಾಪೀಠ ಸ್ಥಾಪನೆಯ ನಂತರ ಶಾಲಾ ಪಾವುಟಿಗೆ ಸಾಲೋಟಗಿ ಎಂದು ಪ್ರಸಿದ್ಧವಾಗಿರುವ ಕುರಿತು ತಿಳಿಸಿದ್ದಾರೆ. ಬೆನ್ನುಡಿ ಬರೆದ ಸುಭಾಷ್ ಚಂದ್ರ ನಾವಿಯವರು ಕೃಷಿಯೊಂದಿಗೆ ಯೋಗ, ಸಾಹಿತ್ಯದ ಹವ್ಯಾಸ ರೂಢಿಸಿಕೊಂಡ ಗಂಗಾಧರ್ ನಾಗಣಿ ಅವರು ನಾಡು ದೇಶದ ಕುರಿತು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಹಾಲಕ್ಕಿ ನುಡಿದಾವೋ ಶೃಂಗಾರ ಕಾವ್ಯವಾಗಿದ್ದು ರೈತನ ಬದುಕಿನ ಎಲ್ಲಾ ಆಯಾಮಗಳನ್ನು ಒಳಗೊಂಡಿದೆ. ಈ ಶ್ರಮಜೀವಿ ಸಾಹಿತ್ಯ ಕ್ಷೇತ್ರದಲ್ಲಿ ಇನ್ನಷ್ಟು ಉನ್ನತ ಸಾಧನೆ ಮಾಡಲಿ ಎಂದು ಹಾರೈಸಿದ್ದಾರೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಶ್ರೀನಿವಾಸ್ ಸಿರ್ನೂರ್ಕರ್ ಅವರ ಕಲ್ಯಾಣ ಕರ್ನಾಟಕದ ಅರಣ್ಯರೋಧನ ಹಾಗೂ ಗಂಗಾಧರ್ ನಾಗಣಿ ಅವರ ಹಾಲಕ್ಕಿ ನುಡಿದಾವು ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಸರೋಜಿನಿ ಆರ್ ಯಮಕನಮರಡಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.